ರಾಜಿ ಮುಂದೆ ನನ್ನ ಹೊಡಿತಿದ್ದೀನಿ ನಿನ್ಗೀತಿ ಏನ್ತೆಂತ ನಿನ್ನ ಸುಮ್ಮನೆ ಬಿಡ್ತಾನ. ಆದ್ರ ಆ ರಾಜಿನ ಮಾತ್ರ ನಾ ಸುಮ್ಮನೆ ಬಿಡಂಗಿಲ್ಲ. ಆಕಿಗೊಂದು ಗತಿ ಕಾಣಿಸೇ ಕಾಣಿಸ್ತಾನ. ಆಕಿನ ಕೊಲ್ಲದ ಬಿಡುದಿರ ಇಲ್ಲ ನಾನು. ನನ್ನನ್ನ ನಿತ್ಯ ಆಕಿ ಸೇರಿ ಜೈಲಿಗೆ ಹಾಕಿಸ್ತಾರಲ್ಲ ಜೈಲಿಗೆ. ತಾವು ಮಾಡಿದಾರ ತಪ್ಪಲ್ಲ, ನಾ ಮಾಡಿದಾರ ತಪ್ಪನ? ಏಳು ವರ್ಷ ನನ್ನ ಜೊತೆ ಚಕ್ಕಂದಾಡಿದ್ದು ಅದೆಲ್ಲ ಮರ್ತು ಬಿಟ್ಲು. ಹಾ, ಈಗ ತಪ್ಪಂತಾಗೆಲ್ಲ ಕಂಡು ಬಂದಾಗ ನನ್ನನ್ನ ಜೈಲಿಗೆ ಹಾಕಿಸ್ತಾಳನೇಕೆ ಗಂಡನ ಕೈಯ ಸಿಕ್ಕಾಕೋತಾನಂತೇಳಿ. ಸರಿಯಾಗಿ ಮಾಡ್ತಾನೆ ನಿಂಗೆ ರಾಜಿ, ಸರಿಯಾಗಿ ಮಾಡ್ತಾನೆ ನಿನಗ. ನಿನ್ ಬಿಡು ಮಾತಾ ಇಲ್ಲ, ನೀನು ಕೊಲ್ಲದ ಬಿಡು ಮಗಳ ಅಲ್ಲ ನಾನು. ಹ್ಮ್
ಎತ್ತಪ್ಪ ಎತ್ತ.
ನನ್ನ ಮಗಳು ಸೇಮ್ ಅವ್ರ ಅವ್ವನ ಹಂಗ ಅದಾಳ ನೋಡಿ, ಕೆಂಪಗ. ನಾನು ಸಿಟ್ಟಿನ ಮಗ ಇಟ್ಕೊಂಡ್ರ ಅಂಜಿಗಿಂಜಾಳ. ಸರಿ ನಕ್ಕೊಂತ ಮಾತಾಡಿದ್ರ ಆತ್ ನನ್ನ ಮಗಳ ಜೊತೆ. ಅಯ್ಯೋ ನನ್ನ ಮಗಳ ಬಾರ ಇವ ಎತ್ಕೋತನ ಬಾ. ಊರ್ ದೊಡ್ಡಕಾಯ್ಬಿಟ್ಟೆವ ನೀನು. ಆ, ತಡನೆಲ್ಲ ದೊಡ್ಡಕ್ಕಿಗಿದಿ. ಎಷ್ಟು ಚಂದ ಐತಿವ ನನ್ನ ಬಂಗಾರ ಖುಷಿ, ಎಷ್ಟು ಚಂದ ದೇವ ನೀನ. ಆ ಈಟ ಕೂಸಿದ್ದಾಗ ನಿನ್ನ ಎತ್ಕೊಂಡು ಮುದ್ದಾಡಕ ಆಗ್ಲಿಲ್ಲ. ಹಾ, ಈಗ ಎಷ್ಟಲ್ಲ ಇಷ್ಟೆಲ್ಲ ದೊಡ್ಡಾಕಿ ಆಗಿದ್ದೀವ ನೀನು. ದಿನಗಳು ಕಳಿದು ಗೊತ್ತಾಗಂಗಿಲ್ಲ. ನನ್ನ ಇದ್ರಾಗ ನಾನಿದ್ನೆ, ಈಗ ನೀನು ಮುದ್ದಾಡುವಂಗ ಆತು. ಹ್ಮ್
ಐ ಅಪ್ಪ ಪಪ್ಪಿ ಕೊತ್ತ, ಅಪ್ಪ ಪಪ್ಪಿ ಕೊತ್ತ.
ನನ್ನ ಮಗಳು ಹೋದ್ಲು. ಈಗ ನಾನು ಏನಾರ ಉಪಾಯ ಮಾಡ್ಕೋಬೇಕು. ಏನು ಮಾಡಬೇಕು ಏನಿಲ್ಲ ಎಲ್ಲನೂ ಯೋಚನೆ ಮಾಡಿ ಇಟ್ಕೋಬೇಕು. ಮಾತ್ರ ಬಿಡಬಾರ್ದು, ರಾಜಿನ ಮಾತ್ರ ಬಿಡಬಾರ್ದು. ರಾಜಿ ಬಿಟ್ರೆ ಅಕ್ಕಿ ಬಂದ್ರೆ ಅಕ್ಕಿನೂ ಕೊಂದು ಬಿಡ್ಬೇಕು ನಿತ್ಯ ನಾನು. ಇವತ್ತ ಏನೇ ಇದ್ರು ನಾವು ಇಲ್ಲಿಂದ ಹೋಗೋರಾಗ ಅವ್ರನ್ನ ನಾನು ಕೊಲ್ಲಬೇಕ. ಹಾಂ, ಕೊಂದ ಕೊಲ್ತಾನ. ಇದಕ್ಕೇನಾರ ನಾನು ರೆಡಿ ಆಗ್ಬೇಕಲ್ಲ, ಏನು ಮಾಡಲಿ, ಹೆಂಗಾಗಲಿ? ಗಡ್ಡ ಗಿಡ್ಡ ಬಿಟ್ಕೊಂಡು ನಾನು ಗುರ್ತಿಸ್ತದಂಗೆ ಆಗ್ಬೇಕು. ಎಲ್ಲಿ ಸಿಗ್ತಾವ ಗಡ್ಡ ಗಿಡ್ಡ ನೋಡ್ಬೇಕು. ಅಂಗಡಿಯಾಗದು ಸಿಕ್ಕರೆ ಹೋಗಿ ಪ್ಯಾಟಿಗೆ ಹೋಗಿ ತೊಗೊಂಡು ಬರ್ತಾನಂತ. ಇವತ್ತು ರಾತ್ರಿ ಆಕಿನ ಹೋಗಿ ಕೊಲ್ಲುದನ್ನ ನಾನು ಬಿಡಂಗೇ ಇಲ್ಲ ಆಕಿನ. ಹೆಂಗಿರ್ಬೇಕಂದ್ರೆ ನಾನು ನೋಡಿರೋ ಗುರ್ತಾಗಬಾರ್ದು. ಹೆಂಗಿರ್ಬೇಕು? ವಾರೇ ವಾ, ಹಿಂಗೆ ಇರ್ಬೇಕು ನೋಡಿ ನಾನು. ಗಡ್ಡ ಗಿಡ್ಡ ಹಾಕೊಂಡು, ಇಂಥದ ಅಂಗಿ ಹಾಕೊಂಡು, ಇಂಥದ ಪ್ಯಾಂಟ್ ಹಾಕೊಂಡು, ಹಾಂ ಒಂದು ಚಸ್ಮಾ ಹಾಕೊಂಡು ಹೋಗ್ಬಿಟ್ರಾತ, ಯಾರಿಗೂ ಗೊತ್ತಾಗಂಗಿಲ್ಲ ನಾನು ಅಂತೇಳಿ. ಅಡಿ.
ಇಲ್ಲೇನ್ ಮಾಡಕತ್ತೀರಿ ಒಬ್ರ ನಿಂತ್ಕೊಂಡ? ಊಟಕ್ಕೆ ಅವಾಗಿಂದ ಕರಿಯಾಕತನ. ಎಲ್ಲಿ ಹೋದ್ಲಾಕಿ ನಮ್ಮ ಮಗಳ? ಕಾನ್ಸಾವಳ ನಿಮ್ಮಂತೆ ಬಂದಿದ್ಲೇನ?
ಹ್ಞೂ ಬಂದಿದ್ಲ, ನಾನು ಎತ್ಕೊಂಡಿದ್ನಿ. ಎತ್ಕೊಂಡು ಸ್ವಲ್ಪ ಹೊತ್ತು ಕುಂತಿದ್ನಿ. ನಾನು ಹೊಕ್ಕನ ಆಟ ಆಡ್ತಾನೆ, ನಾನು ಆಟ ಆಡ್ತಾನೆ ಅಂತ ಇಳಿಸಿ ಇಳಿಸಿ ಅಂದ್ಲು. ಮತ್ತೆ ಇಳಿಸಿನಿ, ಹೋದ್ಲು. ಆ, ಇಲ್ಲಿ ಹೊರಗೆ ಆಡತ್ತಿರ್ಬೇಕು ಹಾಲ್ನಾಗದು. ಏನಾತು, ಎದಕ್ಕೆ?
ಏನೋ ಒಬ್ಬೊಬ್ರು ಮಾತಾಡತ್ತಿದ್ರಲ್ಲ, ಅದಕ್ಕೆ ಏನು ಮಾತಾಡತ್ತೀರಿ, ಯಾರ ಜೊತೆ ಮಾತಾಡತ್ತೀರಿ ಅಂತ ನೋಡಾಕ್ ಬನ್ನಿ ಅಷ್ಟೇ. ಹ್ಞೂ, ಹಂಗೆ ಒಂದೇ ಸಮನ ಮಾತಾಡಿ ಮಾತಾಡತ್ತಿದ್ರಿ, ಅದಕ್ಕಾಗಿ ನೋಡ್ರಿ ತಡಿ ಅಂತ ಬನ್ನಿ.
ನಾ ಯಾರ ಜೊತೆ ಮಾತಾಡ್ಲಿ? ಒಬ್ಬ ನಿಂತಾನ ಇಲ್ಲಿ, ನನ್ನ ಮಗಳ ಜೊತೆ ಮಾತಾಡಿನಿ. ಯಾಕೆ ಹೋದ್ಮ್ಯಾಗ ಸುಮ್ಮ ನಿಂತಾನು. ಒಳಗೆ ಬರ್ಬೇಕನ್ನತೀನಿ, ಅಷ್ಟೊತ್ತಿಗೆ ನೀ ಬಂದಿ. ಅಯ್ಯೋ, ಏನು ಒಬ್ಬನು ನಿಂತ್ರಬಾರ್ದನ ನಾನು? ಚೆನ್ನಳದಿ ನಡಿ ಒಳಗೆ, ಮಕ್ಕೋತನ ಒಂದು ತಾಸ ಚಾಪೆ ಹಸ್ಕೊಡು.
ಹ್ಞೂ ಸರಿ ಆಯ್ತು ಬರ್ರಿ, ಹಾಸ್ಕೊಡ್ತಾನೆ.
ಇವು ಏನೋ ಮಾಡ್ತಿದ್ದಂಗೆ ಐತಿ, ಆದ್ರೆ ಕೇಳಿದ್ರೆ ಇಲ್ಲ ಅಂತಾನ. ಏನು ಮಾಡತಾನ ಏನೋ. ಇವನ್ ಮ್ಯಾಗ ಒಂದು ಕಣ್ಣು ಇಟ್ಟಿರ್ಲೇಬೇಕು. ಗಂಡ ಅಂತೇಳಿ ನಂಬಿಕೆ ಇಲ್ಲೇ ಬಿಟ್ಬಿಡ್ಬಾರ್ದು ನಾನು. ಈಗ ಇಷ್ಟು ದಿನ ನಾವು ಮಾಡಿ ತಪ್ಪನ್ನ ಇನ್ನು ಮುಂದೆ ನಾವು ಮಾಡಬಾರ್ದಂದ್ರೆ ಅವ್ನ ಮ್ಯಾಗ ಒಂದು ಕಣ್ಣು ಇಟ್ಟೇ ಇಟ್ಟಿರ್ಬೇಕು ನಾನು.
ಅಲ್ಲ ಆಕಿ ನಾವನ ಎಷ್ಟರ ಹುಷಾರಿದ್ದಾಳಿಕಿ. ನಾ ಮಾತಾಡೋದು ಅಲ್ಲಿ ಕೇಳಿಸಿತ್ತೇನು? ಹಗರನ್ನ ಮಾತಾಡಿನು ಆಕಿಗೆ ಹೆಂಗೆ ಕೇಳಿಸಿತ್ತದು? ಏ ಹುಷಾರಿರ್ಬೇಕು ಈಕಿನಿಂದ ಸ್ವಲ್ಪ. ಭಾಳ ಹುಷಾರದಾಳ ನನ್ನ ಹೆಂಡತಿ, ಕಿವಿ ಚುರುಕ್ ಭಾಳದಾವ. ಹಾಂ, ದೂರ ಇರ್ಬೇಕು. ಮಾತಾಡ್ರು ನನ್ನ ಮನ್ಸಿಗೆ ಎಟ್ಟ ಕೇಳ್ಬೇಕು, ಅದಕ್ಕೆ ಕೇಳಿರ್ಬಾರ್ದು. ಹಂಗೆ ಮಾತಾಡ್ಬೇಕು ನಾನು ನಿನ್ನ ಮ್ಯಾಲ. ಹಾಂ ಹಾಂ ಸರಿ ಸರಿ, ಅಷ್ಟ ಮಾಡ್ತೇನೆ ನಿನ್ನ ಮ್ಯಾಲ.
ರೀ, ಇವರು ನಮ್ಮ ಅಕ್ಕಾರ ನೋಡ್ರಿದ. ಇದು ಊರಾಗಿರಾಗ ಅಲ್ಲಿ ಯಾರು ಹಾಂ ರಾಜಕ್ಕ ಇರ್ತಾರಲ್ಲ, ಅವ್ರ ಊರಾಗ ಇರ್ತಾರೆ ನೋಡ್ರಿ ಇವರು. ಹಾಂ, ಭಾಳ ಸಹಾಯ ಮಾಡ್ಯಾರ ಇವ್ರು ನನಗೆ ಪಾಪ. ಹಾಂ, ನಿಮ್ಮನ್ನು ಪರಿಚಯ ಮಾಡ್ಸಂದ್ರೆ ಅದಕ್ಕೆ ಪರಿಚಯ ಮಾಡ್ಸಕ್ಕಂತ ಬನ್ನಿ. ಹಾಂ, ಇವ್ರ ಹೆಸರು ಸುನಂದ ನೋಡ್ರಿ.
ನಮಸ್ಕಾರ ಯಾಕಾರ, ಹೆಂಗೆ ಆರಾಮದಾರನ? ಮನ್ಯಾಗೆಲ್ಲ ಆರಾಮದಾರ?
ಹ್ಞೂ ರೀ, ನಾರ ಆರಾಮದವು. ಈಗೇನು ಆರಾಮದಾರನ? ಆರಾಮಿಲ್ಲ ಅಂತ ಹೇಳತ್ತಿದ್ಲ, ಅದಕ್ಕೆ ನೋಡಿದ್ರಾತಂತ ಬನ್ನಿ. ಇವಾಗ ಹೆಂಗದರಿ? ಏನು ಮಾಡಿದ್ರಿ ಅಂತದ? ಅಲ್ಲ, ಏನಾರ ಇದ್ರೆ ನಮ್ಗೆ ಒಂದಿಟ್ಟು ಹೇಳ್ಬೇಕಿಲ್ಲ? ಒಂದಿಟ್ಟು ನಮ್ಮ ಮಗ ಪೊಲೀಸ್ ಗಿಲೀಸ್ ಅದಾನ ಬಿಡಿಸಿದ್ನಿ ಅಂಥದ್ದು ಏನಾರ ತಪ್ಪು ಮಾಡಿದ್ರೆ, ಏನು ಕಳ್ತನ ಮಾಡಿದ್ರೆ, ಏನು ಮಾಡಿದ್ರಿ? ಹಾಂ, ಒಳಗೆ ಹೋಗುವಂಥದ ಒಂದ ಮಾತು ಹೇಳಿದ್ರೆ ನನ್ನ ಮಗ ಬಿಡಿಸಿ ಕಳಿಸ್ತಿದ್ದ. ಇದ್ರಾಗ ಅದಾನ್ರ ಅವ್ನು ಬೇರೆ ಊರಾಗ. ಹಂಗೇನ್ರ ಇದ್ರೆ ಹೇಳ್ರಿ. ಹ್ಞೂ, ಸುಮ್ಮನೆ ಅವ್ರು ಇವ್ರ ಕಾಲು ಯಾಕೆ ಬೀಳಕ್ಕೆ ಹೋಗ್ರಿ? ಅದನ್ನ ಹೇಳಿ ನನಗೆ ಗೀತವಾಗ. ಅಲ್ಲ, ನನಗೆ ಒಂದು ಮಾತು ಹೇಳ್ಬೇಕಿಲ್ಲ ನೀನು, ನನಗೆ ಯಾಕೆ ಹೇಳಿಲ್ಲ ಅಂತೇಳಿ. ಆಕಿ ಅದು ನಿನ್ನ ಮುಂದೆ ಹೇಳಂಗಿಲ್ಲ, ಹೇಳೋದಂಥದ್ದು ಬಿಡಕ್ಕ ಅಂತಂದು ಅದಕ್ಕಾಗಿ ಸುಮ್ಮನೆ ಆದ್ನಿ. ಇವಾಗ ಏನು ಆರಾಮದರಲ್ಲ ಅಂಥದ್ದೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ, ಆರಾಮಿರ್ರಿ. ಯಾಕೆ ಹೆಂಡತಿ ಗೊಂಬಿದ್ದಂಗೆ ಅದಾಳ, ಇಂಥಕಿ ಜೊತೆ ಚಂದಾಗ ಸಂಸಾರ ಮಾಡ್ರಿ. ಅಲ್ರಿ, ಇಂಥಕ್ಕೆ ಸಿಗ್ಬೇಕಾರೆ ನೀವು ಪುಣ್ಯ ಮಾಡಿರ್ಬೇಕು, ಏಳು ಜನ್ಮದ ಪುಣ್ಯ. ಏನು ಹುಡುಗಿ ಮಾ ಚಲೋ ಮಾತಾಡ್ತೈತಿ, ಎಷ್ಟು ಚಲೋ ಐತಿ ಗೊತ್ತೇನ ನಿಮಗೆ? ಹಂಗೆ ಯಾಕೆ ಮಾಡ್ತಾರೆ ನೀವು? ನಿಮಗೂ ತಂದೆ ತಾಯಿ ಇಲ್ಲ, ಆಕಿಗೂ ತಂದೆ ತಾಯಿ ಇಲ್ಲ. ಚಂದಾಗ ಹೋಗ್ರಿ ಇಬ್ರು. ಹಾಂ, ಸಂಸಾರ ಮಾಡ್ಕೊಂತ ಹೋದ್ರೆ ಏನೈತಿ? ಇರಾಕ ಒಂದು ಮನೆ ಐತ್ಲ ಸಾಕು, ಮತ್ತೆ ಇನ್ನೇನು ಬೇಕು ನಿಮ್ಗೆ? ಇದೇನು ಸ್ವಂತದ ಏನು ಬಾಡಿಗೆದಾಗಿದ್ದಾವ? ಹ್ಞೂ ಅಕ್ಕ, ಇದು ಸ್ವಂತ ಮನೆ ನಾನು. ಇವ್ರದ್ದು ಹಳೆ ಕಾಲದ ಮನೆ. ಆಮೇಲೆ ನಾನು ಮದುವೆ ಆದ್ಮೇಲೆ ಅವರು ಅವರ ಭಾಳ ವಯಸ್ಸಾಗಿದ್ವ, ಅವರು ತೀರ್ಕೊಂಡ್ರೆ. ಅಪ್ಪಾರ ಅಂತ ಇರಾಕೆ ಇಲ್ಲ, ಅವ್ರ ಅವರ ಅವಾಗ ತೀರ್ಕೊಂಡ್ರು. ನಡಿಯಕ್ಕ, ಅಲ್ಲಿ ಹಾಲ್ನಾಗ ಕುಂದ್ರ ನಡಿ, ಊಟ ಗೀಟ ಮಾಡೋಂತೆ ನಡಿ. ಹಾಂ, ಇವತ್ತು ಇಲ್ಲೇ ಇದ್ದ ನಾಳೆ ಹೋಗುವಂತೆ.
ಕುಂದ್ರ ನಡ್ರಿ ಅಕ್ಕಾರ, ಇಲ್ಲೇ ನಿಂತ ಮಾಡಕ ಮಾತಾಡಕತ್ತಿರಲ್ಲ. ಏ ನಡಿಲಿ ಗೀತವ, ಕರ್ಕೊಂಡು ಹೋಗಿ ಕುಂದ್ರಸೋಗಲ್ಲಿ. ಹಂಗೆ ಇಲ್ಲೇ ನಿಂದ್ರಿಸಿ ಮಾತಾಡ್ಸಕತ್ತಿಲ್ಲ ನೀನು, ಹಂಗದಿ ಬಿಡು.
ಹ್ಞೂ ರೀ, ಕರ್ಕೊಂಡು ಹೋಕನ್ ನಡಿಯಕ್ಕ, ಅಲ್ಲಿ ಕುಂದ್ರ ಬಾ. ಸರಿ ಸರಿ ಬಾ. ನಾನು ನಿನ್ನ ಜೊತೆ ಭಾಳ ಮಾತಾಡ್ದೈತಿವ, ಅದಕ್ಕೆ ನನ್ನ ಮಗಳು ಊರಿಗೆ ಹೋದ್ಲಲ್ಲ, ಎರಡು ದಿನ ಎಲ್ಲ ಗೀತವನ್ನ ತೆಗೆದು ಹೋದ್ರ ಅಂತೇಳಿ ಬನ್ನಿ. ಮತ್ತು ನಮ್ಮಗರ ಯಾರದಾರ ನೀನು ಬಿಟ್ರೆ? ಅದಕ್ಕಾಗಿ ಸ್ವಲ್ಪ ಸಂಬಂಧಿಕರು ಅನ್ನೋದು ಇರ್ಬೇಕವ, ಇಲ್ಲಂದ್ರೆ ಎಲ್ಲ ಇದಾಗ್ತತ್ ಮತ್ತೆ, ಹಾಂ ಜಡ ಆಗ್ತತ್ ಮುಂದೆ ಬಾಳೆ. ಅದಕ್ಕಾಗಿ ಮಂದಿಗೆಲ್ಲ ನಾನು ಅದನ್ನ ಕೆಲಸ ಗೊತ್ತು ಮಾಡಲಿ ಅಂತ ಕೆಲಸ ಬಂದ ನಾನಿಲ್ಲಿ. ಹ್ಞೂ ನಡಿ. ಯಾರಕಿ ನನಗೊಂದು ಮಾತು ಹೇಳು, ಚಂದಗ ಜಾಡಸ್ತಾನಕಿನ. ಅಲ್ಲ, ಮದುವೆ ಆದ ಗಂಡನ ಇಟ್ಕೋತಾಳ ಅಂದ್ರೆ ಆಕಿಗೆ ತಲೆಗೆಲ್ಲಿ ಕಟ್ಟದನ ಮುದು ಆಕಿಗೆ. ಹ್ಞೂ ಮುದುವಾಡಿ ಏ ಅದೇನ ಅದಕ್ಕೇನ ಗಂಡ ಗಿಂಡ ಅದಾನ ಇಲ್ಲ? ಹಳೆ ಮೊಳ ತಂದ ಕಾಸ ಏನು ಸತ್ತಾನ?
ಅಲ್ಲಿ ನಡಿ ಅಕ್ಕ, ಅಲ್ಲಿ ಹೇಳ್ತಾನ ನಡಿ. ಇವನ್ ಮುಂದೆ ಯಾಕೆ ಅಲ್ಲಿ ಬಾ, ಅಲ್ಲಿ ಹೇಳ್ತಾನ. ಅಯ್ಯ ಅದ್ರಾಗ ಏನು ಮುಚ್ಚು ಮರಿ ಯಾಕೆ ಗೊತ್ತಾದ್ಮೇಲೆ ಗೊತ್ತಾಗಕ್ಕಿಂತ ಮುಂಚೆ ಆಗಿದ್ರೆ ನಡೀತಿತ್ತು, ಈಗೆಲ್ಲ ಗೊತ್ತಾಗಿದೆ ಐತಲ್ಲ, ಇನ್ನೇನು ಮುಚ್ಚು ಮರಿವಾಗಿತ್ತವ? ನೀನು ಮುಚ್ಚಿಟ್ಕೊಂಡು ಮುಚ್ಚಿಟ್ಕೊಂಡು ನಿನ್ನ ಬಾಳೆ ಹಿಂಗೆ ಏಳು ಹನ್ನೊಂದು ಆಗೈತಿ. ನೀನು ಅವಾಗ ಚಲೋ ಇದ್ದಿದ್ರೆ ಹಿಂಗೆ ಯಾಕಾಗ್ತಿತ್ತು? ಅಲ್ಲ ಯಾರು ಆಕಿ ರಾಜೇಶ್ವರಿ ಅಂದ್ರೆ ನಡಿ ಅವ್ರ ಮನೆ ಕರ್ಕೊಂಡು ಹೋಗಿ ನಡಿ, ನಾನು ಚಂದಾಗ ಜಾಡಿಸಿ ಬರ್ತಾನೆ ಆಕಿನ ಮೂಳಾನ. ಅಲ್ಲ ಮದುವೆ ಅದು ಗಂಡ ಇಟ್ಕೊಳಕ್ ಗೊತ್ತಾಗಿಲ್ಲ ಆಕಿಗೆ, ಬುದ್ಧಿಗಿದಿಲ್ಲ. ತನಗೂ ಮದುವೆ ಆಗೈತೆ ಅಂತಿದ್ದಿ, ಆಕಿಗೆ ಮದುವೆ ಆಗೈತಲ್ಲ? ಹಾಂ ಮದುವೆ ಆಗೈತೆ ಇಲ್ಲ ಆಕಿಗೆ ಮೂಳಾಗ? ಇಲ್ಲ ಬೇಕಾ ಆಕಿಗೆ ಮದುವೆ ಆಗೈತೆ, ಆಗ ಮದುವೆ ಆಗಿ ಐದಾರು ವರ್ಷ ಆತು. ಗಂಡನ ಜೊತೆ ಚಂದ ಇದ್ಲು, ಏನು ನನ್ನ ಗಂಡ ನೋಡಿ ಬಿದ್ಲು ಏನೋ ಗೊತ್ತಿಲ್ಲ. ಇವನ ಮಖದಾಗ ಏನಾಯ್ತು ಯಾರಿಗೆ ಗೊತ್ತಾ? ಇವನ್ ನೋಡಿ ಇವನಿಂದ ಬಿದ್ದ ಗಂಡ ಗೊತ್ತಾತ, ಎಲ್ಲರಿಗೂ ಮನ್ಯಾಗೆಲ್ಲ ಗೊತ್ತಾಗನಂದ್ರೆ ಇವನ ಬೈದ ಇವನ ಮಾಡಿಸಿ ಇವಂದ ತಪ್ಪಂತೇಳಿ ಜೈಲಿಗೆ ಹಾಕ್ಸಿರ. ಮತ್ತೆ ಇನ್ನೇನು ಮಾಡಕ್ಕೆ ಬರ್ತೈತಿ? ನಾನು ಅವ್ರ ಕೈಯ ಕಾಲ ಮುಗ್ದು ಹೋಗಿ ಬಿಡಿಸ್ಕೊಂಬನ್ನಿ. ಮತ್ತೆ ಏನು ಮಾಡೋದಿನ, ಇವಂದ ತಪ್ಪ ಮತ್ತು ಅದು ಇವ್ ಯಾಕೆ ಹೋಗಿ ಮದುವೆ ಅದಕ್ಕೇನಾರ ಇದು ಮಾಡ್ಬೇಕು? ಮತ್ತು ಗಂಡುಗಳು ಸುಮ್ಮನೆ ಬಿಡ್ತಾರೇನು? ನಾನು ಹೋಗಿ ಏನ ತಪ್ಪಾತು ನನ್ನ ತಂಗಿ ಅನ್ಕೊಂಡು ಕಾಸ ನನ್ನ ಗಂಡನ ಬಿಡಿಸೇನ ಅಂತ ಕೆಲಸ ಕಾಲು ಬಿಡೋಣಂದ್ರು ಬಿಡಿಸಿದವನು. ಇಲ್ಲ ಅಂದ್ರೆ ಅವೇಂದು ಬಿಡಿಸಿದಾನ, ಅವನು ಬಿಡ್ಸಂಗಿಲ್ಲ. ಮೊದಲು ಅವರು ಗೌಡ್ರ ಮಂದಿ, ಅವ್ರದ್ದು ಅವ್ರದ್ದು ಬೀಗ್ತಾನೈತಿ, ಮತ್ತು ಅವ್ರೆಲ್ಲ ದೊಡ್ಡ ದೊಡ್ಡ ಮಂದಿ, ನಮ್ಮಂಥವ್ರಿಗೇನು ಕಾಲು ಕಸ್ದಂಗೆ ನೋಡ್ತಾರೆ. ಅಂಥದ್ರಾಗ ಪಾಪ ಅವರು ಚಲೋ ಮಂದಿ ಅಂತ ಬಿಡ್ಸ್ಯಾರ. ಮತ್ತು ಬೇರೆದಾರಾಗಿದ್ರೆ ಇವ್ನು ಬಿಡಿಸೋದು ಬಿಡ್ಸಾಕು ಬರ್ತಿರ್ಕಿಲ್ಲ ಅವ್ರು, ಹಾಳಾಗ ಅಲ್ಲಿ ಸಾಯ್ವಲ್ಲ, ನೀನು ಬೇಕಾರೆ ಅಲ್ಲಿ ಹೋಗು ಅಂತ ಕೆಲಸ ಅಂತಿದ್ರು. ಗೊತ್ತೇನ ನಿನಗೆ? ಅಲ್ಲ ನೀನು ಯಾವ ಮಂದಿ ಆದ್ರೆ ಏನು ಏನು ಹಂಚಿ ಸಾಯ್ತಾನ ಅವ್ರಿಗೆ? ಇವನ್ ಬಂದ ತಪ್ಪೈತಾ? ಆಕೆ ಆಕೆ ತಪ್ಪಿಲ್ಲೇನು? ಮೊದಲು ಹೆಣ್ಮಕ್ಳ ಕಡೆ ಇರ್ತೈತಿ ಅಲ್ಲ, ಹೆಣ್ಮಕ್ಳು ನೆಟ್ಟಗೆ ಇದ್ರೆ ಹಿಂಗೆ ಆಗ್ತದೆ ಬಾಳೆ. ಆಕಿ ನೆಟ್ಟಗೆ ಇರ್ಬೇಕಾಗಿತ್ತು. ಗಂಡು ಮಕ್ಳು ಹಲ್ಕಿಸಿದ್ರ ನಂಗಡ್ದಂದ್ರೆ ಹಲ್ಕಿಸಿದ್ರೆ ಮತ್ತೆ ಗಂಡು ಮಕ್ಳಿಗೆ ಸಲಿ ಸಿಕ್ಕಂಗಿಲ್ಲ ಏನದ? ಚಂದಾಗ ಬಾಳೆ ಮಾಡ್ಬೇಕು ಗಂಡನ ಜೊತೆ ಮದುವೆ ಆದ್ಮೇಲೆ. ಇನ್ನ ಮದುವೆ ಆಕಿನ ಮುಂಚೆ ಆದ್ರೆ ಅದೇನೋ ಪಿರುತಿ ಗಿರುತಿ ಅಂತಾರ ನಡಿತೈತಿ, ಮದುವೆ ಮಾಡ್ಸಕ್ ಬರ್ತೈತಿ. ಇಂಥವಕಿನ ದಾಡಿ ಹಿಂಗೆಲ್ಲ ಮಾಡ್ಕೊಂತ ಕುದ್ರಾಕ ಬಾರಿ ಇದಿ ಬಿಡು ನೀನು. ಅವ್ರ ಆಕಿ ಪರವಾಗಿ ಮಾತಾಡಕ್ ಹೋಗ್ಬೇಡ ನೀನು. ಹಾಂ ಅಯ್ಯೋ ನಾನೇನು ಅಕ್ಕಿ ಪರವಾಗಿ ಮಾತಾಡಿಲ್ಲಕ್ಕ, ನಾನು ಆ ಅಣ್ಣನ ಒಳ್ಳೆ ಗುಣ ನೋಡಿ ಅಣ್ಣನ ಬಗ್ಗೆ ಹೇಳಿದ್ ನಾನು. ಇವ್ರು ಇಂಥವ್ರ ಪರವಾಗಿ ಯಾರು ಮಾತಾಡ್ತಾರ? ಅಕ್ಕಿ ಆಕೆ ಇವ ಅಂತ ಕೇಸ್ ಗೊತ್ತಾಗಿತ್ತಲ್ಲ, ಅದಕ್ಕಾಗಿ ನಾನು ಮಕ ನೋಡಕ್ಕೂ ನನಗೆ ಒಂಥರ ಆಕತಿ. ಮತ್ತೆ ಇನ್ನೇನು ಮಾಡೋದು? ಆಮೇಲೆ ಬಂದ ತಪ್ಪಾತು, ನಿನ್ನ ಗಂಡ ನಾನು ಬಿಟ್ಟನು, ನನ್ಗೆ ಹಾಗೆಲ್ಲ ಮಾಡಬಾರ್ದು ಹಿಂಗೆ ಹಿಂಗಂತ ಭಾಳ ಹೇಳ ಹ್ಞೂ ಅಂತ ಮುಂದೆ ಸುಮ್ಮನೆ ಆದಿ. ಮತ್ತೆ ಏನು ಮಾಡ್ದೇನ? ಮತ್ತೆ ಹೋಗ್ಯಾನ ಅಲ್ಕೆರಿ ಅಂತ ನಿಂತಾಳ, ನಾನು ಹಿಂದಿಂದ ಹೋಗಿದ್ದಾನ, ಅಲ್ಲಿ ಹೋಗಿದಾನ ಮತ್ತೆ ಆಕೆ ಸಾಯಿಸ್ತಾನಂತ ಕೇಸ್ ಹೋಗಿದಾನಂತ. ನೋಡಿಲ್ಲ ಚಂದಾಗ ಹಲ್ಕಿಸ್ಕೊಂತ ಮಾತಾಡತಾನ. ಆಮೇಲೆ ಆಕೆ ಬೈಯಾನ ಒಗ್ಯಾನ ಮಕ್ಕಳಿಗೆ ಹೋಗೋದು ನೋಡಿ ಚಂದಾಗ. ಅವಾಗ ಆಕಿನ ಹೊಡ್ಯಾಕ ಹೊಂಟಾನ, ಆಕಿನ ದಬ್ಬುದು ಮಾಡೋದು ಮಾಡತ್ತಾನ ಅದೇ ಕೇಳ್ತಾನ ಅಂತೇಳಿ. ಹ್ಞೂ ನಾಳೆ ನಮ್ಮ ಮೇಲೆ ಎಲ್ಲ ಬರ್ಬೇಕಲ್ಲ, ನಮ್ಮನ್ನು ಎಲ್ಲ ಓದ ಮಕ್ಕಳನ್ನ ಮರಿನ ಎಲ್ಲ ಜೈಲಿಗೆ ಹಾಕ್ಬೇಕಲ್ಲ, ಹಂಗೆ ಮಾಡಕತ್ತಾನ. ಹಾಂ ಇವು ಮಾಡೋದಕ್ಕನ ನಿನ್ನ ಕರ್ಸಿನ್ ನಾನು, ಅವ್ಗ ಚಂದಾಗ ಬುದ್ಧಿ ಹಿಡ್ಯಾಕ ಅಂತೇಳಿ.
ಅಲ್ಲ ಈಕಿನ ಅವನ ನನಗೆ ಬುದ್ಧಿ ಹೇಳ ಅಂತೇಳಿ ಇವ್ರ ಅಕ್ಕನ ಕರ್ಸಾಳೇನ? ಇವ್ರಕ್ಕ ಇಟ್ಟು ವರ್ಷದಿಂದ ಇರಾಕಿಲ್ಲ, ಈಗ ಎಲ್ಲಿಂದ ಬಂದು ಇವ್ರಕ್ಕ ಎಲ್ಲಿಂದ ಉದ್ಭವ ಆದ್ಲೋ ಏನು? ಹ್ಞೂ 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 ಭಾರಿ ಅದಾಳ ಬಿಡು. ನಾನೇನೋ ಅನ್ಕೊಂಡಿದ್ನಿ, ಈಕಿ ಒಂದು ಕೈ ಮ್ಯಾಲ ಅದಾಳ. ಅಯ್ಯೋಯ್ಯೋ ನನ್ನ ಹೆಂಡತಿ ಭಾಳ ಸಮಾಧಾನ, ಕರ್ಪೂರದ ಗೊಂಬಿ, ಏನು ಗೊತ್ತಾಗಂಗಿಲ್ಲ, ಗೊಂಬಿಗೆ ಸುಮ್ಮ ಇರ್ತೈತಿ ಅಂತ ನಾ ಅನ್ಕೊಂಡ್ರೆ ಅಲ್ಲಲ್ಲಲ್ಲಲ್ಲ ಜೋರ ಐತಿ ಗೊಂಬಿ. ನಾ ಅನ್ಕೊಂಡಂಗ ಇಲ್ಲಿದು ಗೊಂಬಿ. ಹ್ಞೂ ಹುಷಾರಾಗಿರ್ಬೇಕು ನಾನು. ನೋಡು ಅವ್ರ ಅಕ್ಕನ ಕರ್ಸ್ಯಾಳ, ಅವ್ರ ಅಕ್ಕನ ಮಗ ಪೊಲೀಸ್ ಬೇರೆ ಅದಾನಂತ. ಅಯ್ಯವ್ವ ಇನ್ನೇನಾರ ಮಾಡಿರ ಈಕಿ ಏನಾರ ನಾನು ಎಂಥದ್ದು ಟಾರ್ಚರ್ ಗೀಚರ್ ಕೊಟ್ರೆ ಹಿಂಗಾರಿಗೆಲ್ಲ ಇವ್ರ ಅಕ್ಕನ ಮುಂದೆ ಹೇಳ್ತಾಳೇನು ಎರಡು ದಿನ ಇಲ್ಲೇ ಇಟ್ಕೋತಾ ಅಂತ. ಹಂಗಾರೆ ಈಗ ನಾ ಎರಡು ದಿನ ಏನು ಮಾಡ್ದಂಗೆ ಆತು. ಇಲ್ಲ ಅಂದ್ರೆ ಇವತ್ತಕ್ಕಿನ ಹೋಗಿ ಕೊಂದು ಬರ್ಬೇಕನ್ನತ್ತಿದ್ನಿ. ಏನು ಮಾಡೋದಿನ, ಅವ್ರ ಅಕ್ಕನ ಬೇರೆ ಕರ್ಕೊಂಬಂದು ಇಟ್ಕೊಂಡಾಳು, ಮಗ ಬೇರೆ ಪೊಲೀಸ್ ಅಂತ. ಮಸ್ತ್ ಸಿಕ್ಕಾಕೊಂಡ ನನಗೆ ಜೈಲ್ ಊಟ ಗ್ಯಾರಂಟಿ ನಾನು.